ನಮ್ಗೆ ಯಾವಾಗಲಾದರೂ ಬಾಲ್ಯ ಸ್ನೇಹಿತರು ಸಿಕ್ಕಾಗ ಅವ್ರ ಜೊತೆ ಹೆಚ್ಚು ಸಮಯ ನಾವು ಬಾಲ್ಯದ ಬಗ್ಗೆನೇ ಮಾತಾಡ್ತೀವಿ. ನಾವು ಎಷ್ಟೇ ಎತ್ತರಕ್ಕೆ ಏರಿದ್ರೂ ಅದೇನೋ ಮತ್ತೆ ಮತ್ತೆ ಬಾಲ್ಯಕ್ಕೆ ಜಾರಬೇಕು ಅನಿಸುತ್ತೆ. ಆ ದಿನಗಳ ನೆನಪಲ್ಲಿ ಮತ್ತೆ ಮತ್ತೆ ಜೀವಿಸಬೇಕು ಅನಿಸುತ್ತೆ. ನಾನು ಚಿಕ್ಕವನಿದ್ದಾಗ ಪರಿಸರದಲ್ಲೇ ಜೀವಿಸಬೇಕು ಅನ್ನೋದು ನನ್ನ ಆಸೆ. ದೂರದಲ್ಲಿ ಕಾಣಿಸೋ ಆ ಬೆಟ್ಟ, ಸಂಜೆ ಆಗೋದು, ರಾತ್ರಿ ಆಗೋದು, ಮತ್ತೆ ಬೆಳಕಾಗೋದು, ಹಗಲಲ್ಲಿ ಸೂರ್ಯ, ರಾತ್ರಿಯಲ್ಲಿ ಚಂದ್ರ, ಚಂದ್ರ ರಜಾ ಮಾಡಿದ್ರೆ ಬರೋ ನಕ್ಷತ್ರಗಳು, ಒಂದೊಂದು ನದಿ ನೀರಿಗೂ ಒಂದೊಂದು ರುಚಿ, ಒಂದೊಂದು ಗಿಡದ ಹೂವಿಗೂ ಒಂದೊಂದು ಬಣ್ಣ, ಇದನ್ನೆಲ್ಲ ನೋಡಿದಾಗ ಯಾರಿಗೆ ತಾನೇ ಇಲ್ಲಿ ಬದುಕಬೇಕು ಅನ್ಸಲ್ಲ ಹೇಳಿ? ಇವತ್ತು ಮಕ್ಕಳಿಗೆ ರಜಾ, ಶಾಲೆ ಪಾಠದಿಂದ ದೂರ ಸರಿದು ಪರಿಸರದಲ್ಲಿ ಸಿಗೋ ಪಾಠ ಕಲಿಯೋಕೆ ಅಂತ ಮಕ್ಕಳ ಜೊತೆ ಔಟ್ಡೋರ್ ಕ್ಯಾಂಪಿಂಗ್ ಮಾಡೋಕ್ಕೆ ಬಂದಿದ್ದೀನಿ.
ಸುಮಿತು, ಬೇಗ ತಗ ಎಲ್ಲದನ್ನೂ.
ಹಾಂ ಹಾಂ ಅಂಕಲ್.
ಕತ್ಲಾಗೋದ್ರೊಳಗೆ ಮುಗಿಸ್ಕೋಬೇಕು ಎಲ್ಲದನ್ನು.
ಸರಿ ಅಂಕಲ್. ಬೇಕಂಕಲ್.
ಹೋಗಲ್ಲೇ ಬಿಡೋ, ಇನ್ನೇನು ಟಾಯ್ಲೆಟ್ ಕೊಡೋಕ್ಕಾಗ್ತದೆ ನಿನಗೆ? ಬೇಗ ಬಾ.
1 2 3.
ಹುಷಾರಾಗತ್ತು, ಬಿದ್ದಿದ್ದೀಯಾ? ಆಗತ್ತೇನಾ? ಏನು ಹಿಂಗೆ ಇದು ಮಾಡ್ಕೊಂಡವಿಲ್ಲೆಲ್ಲ ಟೆಂಟ್ ಹಾಕಕ್ಕೆ ಸಖತ್ತಾಗೈತಲ್ಲ ಇಲ್ಲಿ.
ಅಲ್ವಾ?
ನಾವೀಗಿರೋದು ಒಂದು ಕಾಡು ಪ್ರದೇಶ. ಮೊದಲನೇ ಬಾರಿ ಮನೆಯಿಂದ ತುಂಬ ದೂರ ಬಂದು ಔಟ್ಡೋರ್ ಕ್ಯಾಂಪಿಂಗ್ ಮಾಡ್ತಾಯಿದ್ದೀವಿ. ಇಲ್ಲಿ ಕಾಡು ಪ್ರಾಣಿಗಳೇನಾದರೂ ಬಂದರೆ ಅವುಗಳಿಗೆ ಸಿಗದ ಹಾಗೆ ಒಂದು ತೋಟದ ಮನೆ ಮೇಲೆ ಕೂತು ಕ್ಯಾಂಪ್ ಮಾಡ್ತಾಯಿದ್ದೀವಿ.
ಅಯ್ಯಪ್ಪ, ನೋಡು ಯಾವ್ಯಾವ ಹಕ್ಕಿಗಳು ಕೂಗ್ತವೆ ಗೊತ್ತಾ ನಿಂಗೆ?
ಯಾವ ಗೊತ್ತಿಲ್ಲಪ್ಪ.
ಮತ್ತೆ
ಕೋಗಿಲ ಇರ್ಬೇಕು ಪಕ್ಷಿ.
ನವಿಲು ಕೆಟ್ಟದಾಗಿ ಕೂಗುತ್ತೆ, ನೋಡೋಕೆ ಸುಂದರವಾಗಿದೆ. ಆಮೇಲೆ ಕೋಗಿಲೆ ನೋಡೋಕ್ಕೆ ಕಾಗೆ ಥರ ಇದೆ, ಅದ್ರ ಧ್ವನಿ ಸುಂದರ.
ಕೆಡ್ದಾಗೈತೆ. ಹಾಂ.
ಏನು ಮಾಡ್ತೀಯ, ಪ್ರತಿಯೊಂದು ಜೀವಿಗಳು ಒಂದೊಂದು ಥರ.
ಹ್ಞೂ.
ಹಾಂ ಸರಿ, ಆಯ್ತು, ಬೆಂಕಿ ಹಾಕ್ಬಿಡೋಣ. ತಗೋ, ಸೌದೆ ತಗೊಂಬ.
ಬಾಮಿ.
ಸಾಕು ಬಿಡು, ಇಷ್ಟು ಸದ್ಯಕ್ಕೆ ಇಷ್ಟೇ ಸಾಕು. ಹ್ಞೂ.
ಪೆಟ್ರೋಲ್ ಬೇಡವಾ?
ಹೊಟ್ಟೆ ಸಿತ್ತೈತೇನೋ?
ಮತ್ತೆ
ನಮ್ಮ ಗ್ಯಾಸ್ ಸ್ಟವ್ ಐತಂತ ತಗೊಂಬ ನೆನ್ನೆ ತಂದ್ವಲ್ಲ ಕ್ಯಾಂಪಿಗೆ.
ಹಾಂ ಹಾಂ, ನಾನು ಬಿಸ್ತಿಲಿದ್ದೇನೆ.
ಇವತ್ತೊಂದು ಜಸ್ಟ್ ನಾವು ಪ್ರಯತ್ನ ಮಾಡ್ತಾ ಇರೋದು, ಹೆಂಗೆ ವರ್ಕೌಟ್ ಆಗುತ್ತೆ ಕ್ಯಾಂಪಿಂಗ್ ನೋಡೋಣ ಅಂತ ನಮ್ಮ ತೋಟದಲ್ಲೇ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಇನ್ನು ಸ್ವಲ್ಪ ದಿನ ಹೋದರೆ ತೋಟ ಇರಲ್ಲ, ನಿಮ್ಮ ಅಜ್ಜ ಸೇಲ್ ಮಾಡ್ತಾರೆ ಕಣೋ ತೋಟ ಎಲ್ಲನೂ.
ಆ ತೋಟನಾ?
ಒಂದು 5.5 ಎಕರೆ ಅಂದರೆ ಆಲ್ಮೋಸ್ಟ್ 7 ಎಕರೆ ಅದು, ಮತ್ತು ಏನು 2.5 ಎಕರೆದು.
ಹಾಂ, ದೊಡ್ಡದು. ಹ್ಞೂ,
ಏನು ಮಾಡ್ತೀವಿ, ಬೇಜಾರಾಯ್ತೈತೆ ನಿನಗೆ? ಯಾಕೆ
ಮತ್ತೆ ನಾವು ಬರ್ಬೇಕಲ್ವ ನೆಕ್ಸ್ಟು?
ಏನು ಮಾಡೋಕ್ಕಲ್ಲ, ಅವ್ರದ್ದು ದುಡ್ಡಿಂದಲ್ವಾ, ಅವ್ರು ಕಷ್ಟಪಟ್ಟು ಮಾಡಿರೋದಲ್ವಾ, ಅವ್ರು ಮಾಡ್ಕೊತಾರೆ.
ಹ್ಞೂ ಹ್ಞೂ
ಈಗ ನಿನಗೆ ಏನು ಬಿಡ್ತಾರೋ ಅದು ಅಷ್ಟು ನೀನು ಇಟ್ಕೋಬೇಕು, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಹ್ಞೂ. ಈಗ ತೋಟ ಖರೀದಿ ಮಾಡೋರು ಯಾರು ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಆ ನಂಬರಿಗೆ ಕಾಲ್ ಮಾಡಿ.
ಹ್ಞೂ
ನಮ್ಮ ಮಾವವ್ರದೇ ತೋಟ, ಪಕ್ಕಾ ಡಾಕ್ಯುಮೆಂಟ್ಸು, ತುಂಬ ಚೆನ್ನಾಗಿದೆ ಕಂಡೀಷನಲ್ಲು. ರೀಸನ್ ಕೇಳ್ತಾರೆ ಯಾಕೆ ಸೇಲ್ ಮಾಡ್ತಾರೆ, ನಾರ್ಮಲಿ ಎಲ್ಲರೂ ಕೇಳೋಂಥ ರೀಸನು. ನಾವು ನಮ್ಮದೇ ಕೆಲಸಗಳು ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ನಾವು ಯಾರೂ ಮಾಡೋರಲ್ಲ ಕಾಫಿ ಎಸ್ಟೇಟ್ನ. ಹಂಗಾಗಿ ಅವರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ ಅವ್ರ ಏಜಿಗೆ, ಹಂಗಾಗಿ ಸೇಲ್ ಮಾಡ್ತಾಯಿದ್ದಾರೆ. ಯಾವುದೇ ರೀತಿ ಸಮಸ್ಯೆನೂ ಇಲ್ಲ, ನಾವೇ ಖುದ್ದಾಗಿ ನಿಂತ್ಕೊಂಡು ಮಾಡ್ತಾ ಇರೋದು, ಯಾವ ಬ್ರೋಕರು ಇಲ್ಲ ಏನಿಲ್ಲ. ಕಾಂಟ್ಯಾಕ್ಟ್ ಆಸಕ್ತಿ ಇದ್ದವರು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಫೋನ್ ಮಾಡಿ, ಇಲ್ಲ ಡಿಸ್ಕ್ರಿಪ್ಷನಲ್ಲೂ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ವಿಸಿಟ್ ಮಾಡಿ. ಅನ್ನೆಸೆಸರಿ ಫೋನ್ ಕಾಲ್ಸ್ಗಳು ಮಾಡೋದಕ್ಕಿಂತ ಡೈರೆಕ್ಟಾಗಿ ವಿಸಿಟ್ ಮಾಡೋರಿಗೆ ಹೆಚ್ಚಿನ ಆದ್ಯತೆ ಇರುತ್ತೆ. ನಿನ್ನೆ ಅಮೆಝಾನಿಂದ ತರಿಸಿದ ಸ್ಟವ್ ಇದು, ನೋಡೋಕೆ ನೋಡಿ ಇಲ್ಲಿ ವಿಶೇಷ ದಪ್ಪ ಇದೆ ನೋಡಿ.
ಪುರಾಣ ಇದೆ
ಈ ಥರ ಓಪನ್ ಮಾಡಿ
ಸ್ಟ್ಯಾಂಡ್.
ಕೆಳಗಡೆ ಸ್ಟ್ಯಾಂಡು ಬರುತ್ತೆ.
ಇಲ್ಲ, ಮೇಲೆ ಮೇಲೆ ಯಪ್ಪ.
ದೀಪ ಬರ್ತಾರಂತೆ, ಪರವಾಗಿಲ್ಲ, ಅವರು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ.
ಹಾಂ,
ಸರಿ, ಯಾಕೆ ಆನ್ ಮಾಡೋಣ? ಹಂಗಲ್ಲ ಕಣೋ, ಇಲ್ಲಿ ನೋಡಿ, ಇದು ಇದೆಯಲ್ಲ, ಹಿಂಗೆ ತಿರ್ಸ್ಬೇಕು ಹಿಂಗೆ. ಓ
ಬಿಸಿ ಅಲ್ವಾ?
ಕಾಣಿಸ್ತಾ ಇಲ್ಲ ಬೆಂಕಿ, ಅದ್ರೆ ಇಲ್ಲಿ ನೋಡಿ. ಹಾಂ,
ಚಿಕ್ಕ ತುಂಬ ಸ್ಟ್ರಾಂಗ್ ಇದೆ ಮಾತ್ರ.
ಸಾಕ, ಚೆನ್ನಾಗಿದೆ.
ಊಟ ಮಾಡಿಲ್ವಲ್ಲ ಮಧ್ಯಾಹ್ನ, ಈ Millex ತಿಂದರೆ ನಿನಗೆ ಊಟಕ್ಕೆ ಈಕ್ವಲೆಂಟು.
ಫಸ್ಟು ಹಾಲು ಹಾಕೊಂಬಿಡೋಣ, ಸಾಕೇನಾ?
ಹ್ಞೂ, ಸಾಕು.
ಆಲ್ರೆಡಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತಕ್ಕಂಥ Millex ಚೂರ್ಣಮ್ನ 2 ಚಮಚ ಇದ್ರೊಳಗೆ ಹಾಕೋಣ.
ತುಂಬ ಜನ ಸರಿಯಾಗಿ ಊಟ ಮಾಡಿದ್ರು ಸುಸ್ತು, BP, bone pain, gastric ಅಂತಾರೆ. ಅಂಥವ್ರು ಡೈಲಿ ಒನ್ ಟೈಮ್ ಇದನ್ನು ತಗೊಂಡ್ರೆ ಹೆಲ್ದಿಯಾಗಿ ಡೇ ಫುಲ್ ಆ್ಯಕ್ಟಿವ್ ಆಗಿರ್ಬೋದು.
ಗಂಟೆಲ್ಲ ಹೋಗಿ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಹಚ್ಚಷ್ಟವ್ವ. ನಮಗೆ ಇದ್ರ ಟೇಸ್ಟ್ ಬೆಲ್ಲದ ಜೊತೆ ತುಂಬ ಚೆನ್ನಾಗಿರುತ್ತೆ, ಹಂಗಾಗಿ ಬೆಲ್ಲ ಹಾಕೊಂಡು ಕುಡಿತೀವಿ. ಬೆಲ್ಲ ಮಿಕ್ಸ್ ಮಾಡ. ನಾವು ಯೂಸ್ ಮಾಡ್ತಾ ಇರೋ Millex ಬಂದು ಇದು Millex ಚೂರ್ಣಮ್ ಅಂತ.
ಇದನ್ನು ರಾಗಿ, ಜೋಳ, ಸಜ್ಜೆ ಹೀಗೆ 9 ಸಿರಿಧಾನ್ಯಗಳಿಂದ ಮತ್ತು ಬಾದಾಮಿ, ಖರ್ಜೂರ,
ಪಿಸ್ತಾ ಇಂತಹ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ ತಯಾರು ಮಾಡಿರ್ತಾರೆ. ಈ ಚೂರ್ಣ ಮಿಲ್ಲೆಟ್ಸ್ನ ಡೈಲಿ ಬೆಳಗ್ಗೆ ಮತ್ತು ಸಂಜೆ ತಗೊಳ್ಳೋದ್ರಿಂದ ದೇಹಕ್ಕೆ ಬೇಕಾದ ವಿಟಮಿನ್, ಮಿನರಲ್, ಹೈ ಫೈಬರ್ ಸಿಗುತ್ತೆ. ಹಾಗೆ ಈ ಚೂರ್ಣ ಮೆಡಿಸಿನ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಅಸಿಡಿಟಿ, ಸುಸ್ತು, ನಿಶಕ್ತಿ, ಬೋನ್ ಪೇಯ್ನ್, ಮೇಯ್ನ್ ಆಗಿ ಡಯಟ್ ಪ್ಲಾನ್ ಮಾಡ್ತಾರಲ್ಲ ಅಂಥವ್ರಿಗೆ ಇದು ತುಂಬಾನೇ ಒಳ್ಳೆಯದು. ಇದನ್ನ ಡೈಲಿ ಸೇವಿಸೋದ್ರಿಂದ ಬೋನ್ ಸ್ಟ್ರಾಂಗ್ ಆಗುತ್ತೆ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ನೀವೇನಾದರೂ ಈ ಮಿಲ್ಲೆಕ್ಸ್ನ ಆರ್ಡರ್ ಮಾಡ್ಕೊಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಹೆಂಗಿದ್ರು ಒಣಗಿರೋದು ಎಲೆಗಳಿದ್ದಾವೆ. ಅಚ್ಚನಾ
ಬುಗುಮ್ ಸ್ವಾಹ. ಒಂದು ಸೆಕೆಂಡ್ ಎತ್ಕೊಬಿಟ್ರಿ ಇವತ್ತು ಮಾತ್ರ.
ಇವತ್ತು ಹಚ್ಕೊಂಡ್ಬಿಡ್ತಪ್ಪ. ನಮ್ಮ ಮಾವಂದೊಂದು ಟೆಕ್ನಿಕ್ ನೋಡ್ಕೊಂಡಿದ್ದೆ.
ಗೊಣ್ಣೆ ತೆಗಿತಾರೆ, ಗೊಣ್ಣೆ ಗೊಣ್ಣೆ ಅದ
ಗ್ಯಾಸ್ ಬಿಡ್ತಾರೆ ಅನ್ಕೊಂಡು ಅವರಿಗೆ ಅಮೃತನೋನಿ ಗ್ಯಾಸ್ಟ್ರಿನ್ ಕೊಡಬೇಕು. ಅವರು ಗ್ಯಾಸ್ ಅಲ್ಲಿ ಬಿಟ್ಟಿದ್ದು ಇಲ್ಲಿವರೆಗೆ ಕೇಳಿಸ್ತೈತೆ ನಮಗೆ ಅಂದರೆ ಇನ್ನೆಷ್ಟು ಜೋರಾಗಿ ಬಿಟ್ಟಿರ್ಬೋದು.
ಅಲ್ವಾ?
ಕೊನೆಗೂ ಸೌದೆ ತುಂಬ ಚೆನ್ನಾಗಿ ಹತ್ಕಂತ ಕಣ. ಸುಮ್ಮನೆ ಚಿಕನ್ ಇಟ್ಬಿಡೋಣ ಕತ್ಲೆ ಆಗೋದ್ರೊಳಗೆ.
ಹಾಂ.
ದುರದೃಷ್ಟವಶ ನನ್ನ ಮೈಕ್ ವರ್ಕ್ ಆಗೋದು ಸ್ಟಾಪ್ ಆಗೋಯ್ತು. ಹಾಗೆ ವಾಯ್ಸ್ ಓವರಲ್ಲೇ ನನ್ನ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮನೆಯಿಂದ ನಾವು ಚಿಕನ್ನ ರೆಡಿ ಮಾಡ್ಕೊಂಬಂದಿದ್ದೀವಿ. ಇವತ್ತು ನಿಮಗೆ ಯಾವ ರೆಸಿಪಿನೂ ನಾವು ತೋರಿಸ್ತಾ ಇಲ್ಲ. ಚಿಕನ್ ಯಾವ ಥರ ರೆಡಿ ಮಾಡಿದ್ದೀವಿ ಅಂದರೆ, ಒಂದು ಇಡೀ ಕೋಳಿನ ತಗೊಂಡು ಅದಕ್ಕೆ ಉಪ್ಪು, ಖಾರ, ಹುಳಿ, ಗರಂ ಮಸಾಲ, ಮೊಸರು, ಒಂದಿಷ್ಟು ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಕಲಸಿ ಅದನ್ನು ಟಿಫನ್ ಬಾಕ್ಸಲ್ಲಿ ಈ ಥರ ಹಾಕಿ ಮುಚ್ಚಿ 2 ಗಂಟೆ ಮ್ಯಾರಿನೇಟ್ ಮಾಡ್ಕೊಂಡು ತಗೊಬಂದಿದ್ದೀವಿ. ಮೂಸ್ ನೋಡಿದ್ರೆ ಸಾಕು, ಆಹಾ ಹಾ, ತಿಂದಷ್ಟೇ ಖುಷಿ ಆಗ್ತಾ ಇದೆ. ಈಗ ಇದನ್ನು ಇಲ್ಲಿ ಬೇಯಿಸ್ಕೊಂಡು ತಿನ್ನುವಂಥ ಸಮಯ.
ನಾನು ಈ ಎಪಿಸೋಡ್ನ ಶುರು ಮಾಡೋಕ್ಕಿಂತ ಮುಂಚೆ ಬಾಲ್ಯದ ಬಗ್ಗೆ ಮಾತಾಡಿದೆ. ನನಗೊಂದು ಪ್ರಶ್ನೆ ಕಾಡುತ್ತೆ, ಯಾಕೆ ಬಾಲ್ಯದಲ್ಲಿ ನಾವು ಅಷ್ಟೊಂದು ಸಂತೋಷವಾಗಿರ್ತೀವಿ? ಬಾಲ್ಯದಲ್ಲಿ ಇದ್ದ ರೀತಿ ಈಗ ಯಾಕೆ ಬದುಕಕ್ಕಾಗಲ್ಲ? ಯಾವಾಗ ನೋಡಿದ್ರು ಸಂಕಷ್ಟಗಳು, ಸಂತೋಷ ಅನ್ನೋದು ಕಿಲೋಮೀಟರ್ ಗಟ್ಟಲೆ ದೂರ ಹೋಗ್ಬಿಟ್ಟಿರುತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹುಡುಕ್ತಾ ಹೋದಾಗ ನನಗೆ ಕೆಲವೊಂದು ಸನ್ನಿವೇಶಗಳು ನೆನಪಾಗ್ತವೆ. ಬಾಲ್ಯದಲ್ಲಿ ನಮಗೆ ಮೇಲು ಕೀಳು ಜಾತಿ ಭೇದ ಅನ್ನೋದೇ ಇರ್ತಿರ್ಲಿಲ್ಲ. ನಾಳೆ ಅನ್ನೋ ಭವಿಷ್ಯದ ಬಗ್ಗೆ ಚಿಂತೆನೂ ಇರ್ತಿರ್ಲಿಲ್ಲ. ಕೋಪ ಬಂದರೂ ಜಗಳ ಆಡಿ ಮತ್ತೆ ಮರೆತು ಬೆಳೆಸೋವಂಥ ಸ್ನೇಹ, ಹಸಿವು, ನಿದ್ರೆ ಬಿಟ್ಟರೆ ಬೇರೆ ಏನು ಗೊತ್ತಿರ್ತಿರ್ಲಿಲ್ಲ. ಬೆಳೀತಾ ಬೆಳೀತಾ ನೀನು ಹಾಗೆ ಮಾಡಬಾರ್ದು, don't do it ಅನ್ನೋ ಶಬ್ದ ನಮ್ಮ ಹಿರಿಯರಿಂದ ಕಿವಿಗೆ ಬೀಳ್ತಾ ಹೋಯ್ತು. ಹಾಗೆ ಹೇಳ್ತಾ ಹೇಳ್ತಾನೆ ನಮಗೆ ಇಷ್ಟ ಇಲ್ದಿರೋ ಕೆಲಸಗಳನ್ನೆಲ್ಲ ಮಾಡಿಸ್ತಾ ಹೋದ್ರು. ಅಲ್ಲಿಂದನೇ ಶುರು ಆಯ್ತು ನೋಡಿ ನಮ್ಮ ಸಂಕಷ್ಟದ ದಿನಗಳು. ನಾವು ನಮಗೆ ಇಷ್ಟ ಬಂದ ಹಾಗೆ ಬದುಕೋದನ್ನೇ ಬಿಟ್ಟು ಇನ್ನೊಬ್ಬರ ಇಷ್ಟದಂತೆ ಬದುಕೋಕ್ಕೆ ಶುರು ಮಾಡ್ದು. ಆಗ್ಲೇ ನಮ್ಮ ತನನ ನಾವು ಕಳ್ಕೊಂಡ್ವಿ. ಇದನ್ನೆಲ್ಲ ನೋಡಿದಾಗ ನನಗೆ ಒಂದು ಗೀತೆ ನೆನಪಿಗೆ ಬರುತ್ತೆ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ಈಗ ನಾನು ದೊಡ್ಡವನಾಗಿ ಚಿಕ್ಕವನಾಗೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದರೂ ಕೂಡ ಕಷ್ಟ ಆಗ್ತಾ ಇದೆ. ಎಲ್ಲಿ ಗೌಡ್ರೆ ಮಕ್ಕಳ ಜೊತೆ ಬರ್ತೀನಿ ಅಂತ ವಿಡಿಯೋದಲ್ಲಿ ಹೇಳಿದರೆ ನೋಡಿದ್ರೆ ಒಬ್ಬನೇ ಕರ್ಕೊಂಬಂದಿದ್ದೀರಾ, ಉಳಿದ ಇಬ್ಬರು ಎಲ್ಲಿ ಅಂತ ಕೇಳ್ತಾ ಇದ್ದೀರಾ. ಅವ್ರನ್ನ ಇಲ್ಲಿ ಕರ್ಕೊಂಬಂದರೆ ಅವ್ರಿಗೆ ಇಷ್ಟ ಆಗೋ ರೀತಿ ಇರ್ತಾರೆ. ದೊಡ್ಡವನಾಗಿ ನಾನು ವಿಡಿಯೋ ಮಾಡಿ ನಿಮಗೆ ತಲುಪಿಸುವಂಥ ಕೆಲಸ ತುಂಬ ಕಷ್ಟಕರ ಆಗುತ್ತೆ ಅಂದ್ಬಿಟ್ಟು ಅವ್ರನ್ನಿಬ್ಬರನ್ನ ಬಿಟ್ಟು ಬಂದಿದ್ದೆ. ಈಗ ನನ್ನ ಫೋನ್ ಕಾಲ್ ರಿಂಗ್ ಆಗ್ತಾ ಇದೆ. ಇನ್ನು 5 ನಿಮಿಷದಲ್ಲಿ ನಾನು ಅಲ್ಲಿಗೆ ಹೋಗಿಲ್ಲ ಅಂದರೆ ಮನೆಯಲ್ಲಿ ಮಹಾಭಾರತನೇ ನಡೆಯುತ್ತೆ ಅಂತ ಅಲ್ಲಿಂದ ಹೊರಟೆ. ಆದರೆ ನೋಡಿ ಒಂದು ಆಘಾತ ಆಯಿತು. ಕ್ಯಾಂಪಿಂಗ್ಗೆ ಅಂತ ನನ್ನ ಹೊಸ ಕಾರ್ ತಗೊಂಬಂದಿದ್ದೆ. ಪಕ್ಕದಲ್ಲಿದ್ದಂಥ ಒಂದು ದೊಡ್ಡ ಬಂಡೆಗೆ ಟಚ್ ಆಗಿ ಸ್ಕ್ರ್ಯಾಚ್ ಆಗೋಯ್ತು. ಹೊಸ ಕಾರಿಗೆ ಏನಾದರೂ ಆಗಲಿ ಸ್ಕ್ರ್ಯಾಚ್ ಆದರೆ ಹೃದಯದ ಮೇಲೆ ಬರೆ ಹಾಕ್ದಂಗೆ ಆಗುತ್ತೆ. ನನಗೆ ಕಂಪ್ಲೀಟಾಗಿ ಮೂಡ್ ಔಟ್ ಆಗಿ ಮನೆಗೆ ಕೋಪದಿಂದನೇ ಹೊರಟು ಮಕ್ಕಳ ಮೇಲೆ ಆ ಕೋಪನ ತೀರಿಸ್ಕೊಂಡೆ.
ನೀವೇನು ಮಿಸ್ಟೇಕ್ ಮಾಡಿದ್ದೀರಾ ಅಂತ ಗೊತ್ತಾ? ನಿಮ್ಮಿಂದ ಇವತ್ತು ರಾತ್ರಿ ಬರ್ದಿದ್ರು ಆಗಿತ್ತು. ನೀವು ಕೂತ್ಕೊಳ್ಳಿ, ನಿಮ್ಮಿಂದ ಏನೇನೋ ಪ್ರಾಬ್ಲಮ್ ಆಗೋಯ್ತು ನಮ್ಗೆ ಇವತ್ತು.
ಇವತ್ತು ರಾತ್ರಿ.
ಹ್ಞೂ.
ಮನೆಯಿಂದ ಕ್ಯಾಂಪಿಂಗ್ ಲೊಕೇಶನ್ಗೆ ಬರೋದೊಳಗೆ ನನ್ನ ಕೋಪ ತಣ್ಣಗಾಗೋಗಿತ್ತು. ನಮ್ಮನೆ ಹುಡುಗಿರು ಹಠನೇ ಸಾಧಿಸಿ ಕೊನೆಗೂ ಇಲ್ಲಿವರೆಗೆ ಬಂದು ತಲುಪಿದ್ರು. ಕಾರ್ ಸ್ಕ್ರಾಚ್ ಆಗಿದ್ದು ನನ್ನ ತಲೆಯಲ್ಲಿ ಓಡ್ತಾನೆ ಇತ್ತು. ಇದನ್ನೇ ಹೇಳೋದು ನೋಡಿ, ನಾವು ಎಷ್ಟೇ ಪ್ರಯತ್ನ ಮಾಡಿ ಸಣ್ಣವರಾಗ್ತೀವಿ ಅಂತ ಹೋದರೂ ಕೆಲವು ಸನ್ನಿವೇಶಗಳು ನಮ್ಮನ್ನು ದೊಡ್ಡವರಾಗೇ ಉಳಿಸ್ಬಿಡ್ಬೇಕು ಅಂತ ಈ ರೀತಿ ಉಳಿಸ್ಬಿಡುತ್ತೆ. ಹುಡುಗರು ಮಾತ್ರ ತುಂಬ ಖುಷಿಪಟ್ಟರು, ಅವ್ರಿಗೆ ಯಾವುದೇ ಚಿಂತೆ ಇಲ್ಲ. ಚಿಂತೆ ಮಾತ್ರ ನನ್ನ ಪಾಲಿಗೆ ಉಳಿದು ಬಿಡ್ತು.
ಅಯ್ಯೋ,
ಚೆನ್ನಾಗಿ ಬಂದಿದೆಯಾ?
ಹ್ಞೂ ಹ್ಞೂ ಹ್ಞೂ, ಸಖತ್ತಾಗಿ ಬಂದೈತೆ, ಸೂಪರ್ ಆಗಿ ಬಂದಿದೆ. ಸರಿ ಮಗಳೇ, ಅಟ್ಯಾಕ್ ತಿನ್ಕೊಳ್ಳಿ.
ನೋಡಿ, ನಂಗೆ ಲೆಗ್ ಪೀಸು. ನಂಗೂ ತಿನ್ಕೊ.
ಇರೋ ಎರಡು ಲೆಕ್ಕದಲ್ಲಿ ಎಷ್ಟು ಜನ ಕೊಡೋಕತ್ತೆ?
ಲಾಸ್ಟ್ ಟೈಮ್ ಕೂಡ ನೀವು ಮಾಡಿರುವಾಗ ಇವ್ರು ತಿನ್ಕೊಂಡಿದ್ರು, ಇವ್ರಿಬ್ರು. ನಾನು ತಿನ್ನೋಕೆ ಬಿಡಲಿಲ್ಲ.
ಸರಿ, ಬೇಡ ಬಿಡು.
ವಿಂಗ್ಸ್ ತಾಳಿ.
ಅಮ್ಮ, ನಂಗೂ ಬಿಚ್ಕೊಡು.
ನಿಮ್ಗೆ ಇನ್ನೂ ಯಾವ್ದಾದ್ರು ಎಕ್ಸ್ಟ್ರಾ ಡಿಶಸ್ಸು, ಕ್ಯಾಂಪಿಂಗ್ದು ಈ ಥರ ವೀಡಿಯೋ ಮಾಡಬೇಕು ಅಂದರೆ ಯಾವ ಥರ ರೆಸಿಪಿ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಮುಂದಿನ ಸರಿ ಮತ್ತೆ ಮಾಡೋ ಪ್ರಯತ್ನ ಮಾಡ್ತೀವಿ, ಇನ್ನೂ ಅದ್ಭುತವಾಗಿ ಮಾಡೋಂಥ ಪ್ರಯತ್ನ ಮಾಡ್ತೀವಿ. ಹೊರಗಡೆ ಬಂದರೆ ಹೆಂಗಿರ್ಬೋದು ನೋಡ್ಬೋದು, ಕುಕ್ ಮಾಡ್ಬೋದು ಅಂತ ಒಂದು ಪ್ರಯತ್ನ ಮಾಡಿದ್ವಿ, ವರ್ಕೌಟ್ ಆಯಿತು. ಹಾಂ, ನೆಕ್ಸ್ಟ್ ನೋಡೋಣ. ಓಕೆ, ಇದಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ವಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ Karnataka ಮಾತೆ.